ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನ ಕವಿಯ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ನಲವತ್ತ ಐದನೆಯ ಪದ್ಯ ಈ ರೀತಿಯಲ್ಲಿದೆ. ಕೆಮ್ಮನೆ ಬಾಳಂ ಕೀಳ್ತೈ ಕಿಮ್ಮಿತ್ರಂ ಯನ್ ನಿವರ್ತಯತಿ ಪಾಪಾತ್ತೆಂದ ಆನ್ಮಾಣಿಸದೊಡೆ ಕೋಟಲೆಯಂ ಮಾಡವೆ ದೇವ ನಿನಗೆ ದುರಿತ ಶತಂಗಳ್. ವಿಂಗಡಿಸಿ ಓದೋಣ. ಕೆಮ್ಮನೆ ಬಾಳಂ ಕೀಳ್ತೈ ಕಿಂ ಮಿತ್ರಂ ಯತ್ ನಿವರ್ತಯತಿ ಪಾಪಾತ್ ಎಂದು ಆನ್ ಮಾಣಿಸದೊಡೆ ಮಾಣಿಸು ಮಾಣಿಸದೆ ಮಾಣಿಸದೊಡೆ ಕೋಟಲೆಯಂ ಮಾಡವೆ ದೇವ ನಿನಗೆ ದುರಿತ ಶತಂಗಳ್ ದುರಿತ ಶತಂಗಳ್. ಇಲ್ಲಿ ಆ ಮುನಿಯನ್ನು ಕಡಿದು ಬಿಡ್ತೇನೆ ಎಂಬ ಸಿಟ್ಟಿನಲ್ಲಿ, ಈ ಮುನಿಯ ಕಾರಣದಿಂದಾಗಿಯೇ ನನಗೆ ಬೇಟೆ ಸಿಕ್ಕಲಿಲ್ಲ, ನಾಯಿಗಳನ್ನು ಮೇಲೆ ಛೂ ಬಿಟ್ಟಾಗಲೂ ಆತನಿಗೇನೂ ಆಗಲಿಲ್ಲ, ನಾನೇ ಮುಂದೆ ಹೋಗಿ ನನ್ನ ಕೈಯ ಖಡ್ಗದಿಂದ ಆತನನ್ನು ಸೀಳಿ ಬಿಡ್ತೇನೆ ಎಂಬುದಾಗಿ ಖಡ್ಗವನ್ನು ಒರೆಯಿಂದ ಕಿತ್ತು ಎತ್ತಿ ಮುಂದೆ ನಡೆಯಲು ಅಡಿ ಇಡುವಾಗ ಆ ಕಲ್ಯಾಣ ಮಿತ್ರ ಎಂಬ ಪರದ ಶ್ರೇಷ್ಠಿ ಆತ ತಡೆಯ್ತಾನಂತೆ, ಹೇಳ್ತಾನೆ. ಆತ ಹೇಳುವ ಮಾತುಗಳು ಇಲ್ಲಿ ಪದ್ಯದ ಪ್ರಾರಂಭದಿಂದ ಬರ್ತವೆ. ವಿನಯನೆಂಬ ಕಲ್ ವಿನಯಂ ಕಲ್ಯಾಣ ಮಿತ್ರನೆಂಬ ಪರದಂ. ಇಲ್ಲಿ ಏನ್ ಹೇಳಿದ ಅಂತ ಹೇಳಿದ್ರೆ ವಾಕ್ಯ ಮುಂದುವರಿತದೆ ಈ ಪದ್ಯದಲ್ಲಿ. ಕೆಮ್ಮನೆ ಬಾಳಂ ಕೀಳ್ತೈ, ಬಾಳ್ ಅಂದ್ರೆ ಖಡ್ಗ, ಕೆಮ್ಮನೆ ಸುಮ್ಮನೆ ವ್ಯರ್ಥವಾಗಿ ಎಂಬರ್ಥ, ವ್ಯರ್ಥವಾಗಿ ಕೆಮ್ಮನೆ ಬಾಳಂ ಖಡ್ಗವನ್ನು ಕೀಳ್ತೈ, ಬಾಳನ್ನು ನೀನು ಕಿತ್ತು ತೆಗೆದೆ ಅಂದ್ರೆ ಆ ಒರೆಯಿಂದ ಹೊರಗೆ ಕಿತ್ತೆ, ಒರೆಯಿಂದ ಹೊರಗೆ ತೆಗೆದೆ ಎಂಬ ಅರ್ಥ. ಕೀಳ್ತೈ ಕೀಳುವುದು, ಕೀಳ್ತು ಕೀಳ್ತೈ ಹಾಗೆ. ಕೀಳ್ತು ಅಂದ್ರೆ ಕಿತ್ತು ಎಂಬ ಅರ್ಥ. ಅಲ್ಲಿ ರಳ ಇದೆ, ಆ ರಳ ಇದ್ದಂಥದ್ದು ಹೋಗಿ ಹೊಸಗನ್ನಡದಲ್ಲಿ ಕಿತ್ತು ಎಂಬ ತಕಾರದ ಒತ್ತಕ್ಷರ ಬಂದಿದೆ. ಕೀಳ್ತೈ ಕೀಳ್ತೈ, ಐ ಅಂದ್ರೆ ಮಧ್ಯಮ ಪುರುಷ ಏಕವಚನ, ಕೀಳ್ತೈ ನೀನು ಕಿತ್ತೆ ಎಂಬುದು. ಕೆಮ್ಮನೆ ಬಾಳಂ ಕೀಳ್ತೈ. ಅಲ್ಲಿ ಒಂದು ಹಳೆಯ ವಾಕ್ಯವನ್ನು, ಸಂಸ್ಕೃತ ವಾಕ್ಯವನ್ನು ಆತ ಎತ್ತಿ ಎತ್ತಿ ಉದಾಹರಣೆಯಾಗಿ ಹೇಳ್ತಾನೆ.
ಈ ಮಾತಾಡುವಾಗ ಉದ್ಧರಣೆ ಎಂಬುದಾಗಿ ಹೇಳ್ತಾರೆ, ಕೊಟೇಶನ್ ಎಂಬುದಾಗಿ ಹೊಸ ಕಾಲದಲ್ಲಿ ಇದೆಯಲ್ಲ ಅದುವೇ. ಅದಕ್ಕೆ ವಾಕ್ಯವೇಷ್ಟನ ಎಂಬುದಾಗಿ ಪಾರಿಭಾಷಿಕ ಪದ ಇದೆ, ವಾಕ್ಯವೇಷ್ಟನ ಅಂತ. ವಾಕ್ಯವೇಷ್ಟನ ಅಂದ್ರೇನು? ವೇಷ್ಟನ ಅಂದ್ರೆ ಸುತ್ತಿರುವುದು ಅಂತ ಅರ್ಥ. ಒಂದು ವಾಕ್ಯವನ್ನು ನಮ್ಮ ಒಂದು ವಾಕ್ಯದ ಒಳಗೆ ಇನ್ನೊಂದು ವಾಕ್ಯವನ್ನು ಸುತ್ತಿರುವುದು ಅಥವಾ ಎತ್ತಿ ಹೇಳಿರುವುದು, ಅದಕ್ಕೆ ಉದ್ಧರಣೆ ಎಂಬುದಾಗಿ ಹೇಳುವುದು. ಉದ್ಧರಣ ಎತ್ತಿ ಹೇಳುವುದು ಎಂಬ ಅರ್ಥ, ಇನ್ನೊಂದು ಕಡೆಯಿಂದ ಎತ್ತಿ ಇಲ್ಲಿ ತಂದಿಟ್ಟದ್ದು ಎಂಬ ಅರ್ಥ. ಕಿಂ ಮಿತ್ರಂ ಯನ್ನಿವರ್ತಯತಿ ಪಾಪಾತ್ ಎಂಬುದು ಸಂಸ್ಕೃತದ ಒಂದು ವಾಕ್ಯ, ಒಂದು ನೀತಿ ವಾಕ್ಯ ಅದು. ಏನದು? ಕಿಂ ಮಿತ್ರಂ, ಮಿತ್ರಂ ಕಿಂ, ಮಿತ್ರ ಎಂಬವನು ಯಾರು ಎಂಬ ಅರ್ಥ ಕಿಂ ಮಿತ್ರಂ ಅಂತ ಹೇಳಿದ್ರೆ. ಸಂಸ್ಕೃತದಲ್ಲಿ ಮಿತ್ರಂ ಎಂಬುದು ನಪುಂಸಕಲಿಂಗ ಶಬ್ದ. ಮಿತ್ರಂ ಎಂಬುದು ಗೆಳೆಯ ಎಂಬ ಅರ್ಥದ ಮಿತ್ರಂ ಎಂಬುದು ನಪುಂಸಕಲಿಂಗ ಶಬ್ದ. ಮಿತ್ರಃ ಅಂತ ಹೇಳಿದ್ರೆ ಸೂರ್ಯ ಎಂಬ ಅರ್ಥ. ಸೂರ್ಯ ಎಂಬ ಅರ್ಥದಲ್ಲಿ ಮಿತ್ರ ಶಬ್ದ ಪುಲ್ಲಿಂಗ, ಗೆಳೆಯ ಎಂಬ ಅರ್ಥದಲ್ಲಿ ಮಿತ್ರ ಶಬ್ದ ನಪುಂಸಕ. ಆದ್ದರಿಂದ ಕಿಂ ಮಿತ್ರಂ, ಕಿಂ ಎಂಬುದು ಏನು ಎಂಬ ಅರ್ಥದ ಪ್ರಶ್ನಾರ್ಥಕ ಸರ್ವನಾಮ, ಅದು ನಪುಂಸಕಲಿಂಗ. ಕಿಂ ಎಂಬುದು ಕಿಂ ಮಿತ್ರಂ, ಯಾವುದು ಮಿತ್ರ ಎಂಬ ಅರ್ಥ. ಕನ್ನಡಕ್ಕೆ ಅನುವಾದ ಮಾಡಿದರೆ ಹಾಗಾಗ್ತದೆ. ಆದರೆ ಕನ್ನಡದಲ್ಲಿ ಮಿತ್ರನ ಮಿತ್ರನನ್ನು ಯಾವುದು ಅಂತ ಕೇಳುವ ಪ್ರ ಪದ್ಧತಿ ಇಲ್ಲ. ಯಾವನು ಮಿತ್ರನು ಅಥವಾ ಯಾರು ಅಂತ ಹೇಳಿ ಹೀಗೆ ಕೇಳ್ತೇವೆ. ಆದ್ದರಿಂದ ಸಂಸ್ಕೃತದ ಕಿಂ ಮಿತ್ರಂ ಎಂಬುದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಮಾಡುವುದಾದರೆ ಯಾವನು ಮಿತ್ರನು ಎಂಬ ಅರ್ಥ. ಸಂಸ್ಕೃತದ ಭಾಷಾ ಪದ್ಧತಿ ಹಾಗೆ. ಮಿತ್ರಂ ಎಂಬುದು ನಪುಂಸಕಲಿಂಗ ಶಬ್ದ, ಪ್ರಶ್ನಾರ್ಥಕ ಪದವು ಕೂಡ ಅದು ನಪುಂಸಕಲಿಂಗದಲ್ಲಿಯೇ ಇರಬೇಕು. ಕಿಂ ಮಿತ್ರಂ, ಯಾರು ಮಿತ್ರನು? ಉತ್ತರ ಅದರಲ್ಲೇ ಇದೆ. ಯನ್ ನಿವರ್ತಯತಿ ಪಾಪಾತ್, ಯತ್ ನಿವರ್ತಯತಿ ಪಾಪಾತ್. ಯತ್ ಯತ್ ಅಂದ್ರೆ ಅಲ್ಲಿ ಪುನಃ ನಪುಂಸಕಲಿಂಗ, ಯಾವುದು ಅಂತ ಹೇಳಿ. ಯಾವನು ನಿವರ್ತಯತಿ ಪಾಪಾತ್, ಪಾಪದಿಂದ ನಿವರ್ತನೆ ಮಾಡುತ್ತಾನೋ ಅಥವಾ ಪಾಪದಿಂದ ಅಕೃತ್ಯ, ಪಾಪ ಅಂತ ಹೇಳಿದ್ರೆ ಅಕೃತ್ಯದಿಂದ ತೊಲಗಿಸುತ್ತಾನೋ, ದೂರ ಮಾಡುತ್ತಾನೋ. ಅಂದರೆ ಒಬ್ಬಾತನಿಗೆ ಮಿತ್ರ ಎಂಬ ಸ್ಥಾನವನ್ನು ಯಾವಾಗ ಕೊಡಬೇಕು? ಅವನು ನಾವು ಕೆಟ್ಟ ಕೆಲಸವನ್ನು ಮಾಡುವಂತಹ ಸಂದರ್ಭದಲ್ಲಿ ನಮ್ಮನ್ನು ತಡೆಯುವುದಿದ್ದರೆ ಆತನಿಗೆ ಮಿತ್ರನ ಸ್ಥಾನವನ್ನು ಕೊಡಬೇಕು ಅಂತ ಅರ್ಥ. ಪಾಪದಿಂದ ನಮ್ಮನ್ನು ದೂರ ಮಾಡುವವನು, ಪಾಪದಿಂದ ತೊಲಗಿಸುವವನು, ಅಕೃತ್ಯದಿಂದ ತೊಲಗಿಸುವವನು ಅವನು ಮಿತ್ರ ಎಂಬ ಅರ್ಥದಲ್ಲಿ. ಆದ್ದರಿಂದ ಕಿಂ ಮಿತ್ರಂ ಎಂಬುದಕ್ಕೆ ಉತ್ತರ ಎನ್ ನಿವರ್ತಯತಿ ಪಾಪಾತ್, ಪಾಪದಿಂದ ಯಾವಾತನು ದೂರ ಮಾಡುತ್ತಾನೋ, ಪಾಪದಲ್ಲಿ ತೊಡಗದ ಹಾಗೆ ಮಾಡುತ್ತಾನೋ, ಪಾಪದಲ್ಲಿ ತೊಡಗುವುದನ್ನು ತಪ್ಪಿಸುತ್ತಾನೋ ಅವನೇ ಸರಿಯಾದ ಮಿತ್ರ ಎಂಬುದು ಈ ಈ ಉದ್ಧರಣದ ಅಥವಾ ಈ ವಾಕ್ಯವೇಷ್ಟನದ ಅರ್ಥ. ಕಿಂ ಮಿತ್ರಂ ಎನ್ನಿವರ್ತಯತಿ ಪಾಪಾತ್. ಅಲ್ಲಿ ಒತ್ತಕ್ಷರವೇ ಇದೆ, ಪಾಪಾತ್ತೆಂದಾನ್, ಪಾಪಾತ್ತೆಂದು, ಪಾಪಾತ್ ಎಂದು, ಪಾಪಾತ್ತೆಂದು ಅಷ್ಟೇ ಸಾಕು ನಿಜವಾಗಿ. ಇಲ್ಲಿ ನಾನು ನೋಡಿದಂತಹ ಎರಡು ಪ್ರತಿಗಳಲ್ಲಿ ಪಾಪಾತ್ತೆಂದು ಎಂಬುದಾಗಿದೆ. ಪಾಪಾತ್ತೆಂದು ಅದನ್ನು ಆ ರೀತಿ ಒತ್ತಿ ಉಚ್ಚರಿಸಬೇಕು ಎಂಬುದಾಗಿ ಅವನ ಮನಸ್ಸಿನಲ್ಲಿ ಭಾವನೆ ಇದ್ದಿರಬಹುದು, ಆದ್ದರಿಂದ ಆ ಥರ ಬರೆದಿದ್ದಾನೆ. ಆದರೆ ಪಾಪಾತೆಂದು ಅಂತ ಹೇಳಿದರೆ ತಪ್ಪಾಗುವುದಿಲ್ಲ. ಯಾಕೆಂದರೆ ಈ ಥರದ ಬೇರೆ ಉದಾಹರಣೆಗಳು ಶಬ್ದಮಣಿ ದರ್ಪಣದಲ್ಲಿ ವಾಕ್ಯವೇಷ್ಟನದಲ್ಲಿ ವಿಸಂಧಿ ಬರ್ ಬರಬಹುದು ಅಂತ ಒಂದು ಕೇಶಿರಾಜ ಒಂದು ನಿಯಮವನ್ನು ಹೇಳ್ತಾನೆ. ವಾಕ್ಯವೇಷ್ಟನದಲ್ಲಿ ನಿ ವಿಸಂಧಿ ಬರಬಹುದು, ಅಂದ್ರೆ ಸಂಧಿ ಆಗದೇ ಇರಬಹುದು ಅಂತ. ಇಲ್ಲಿ ಪಾಪಾತೆಂದು ವಿಸ ಸಂಧಿ ಆಗಿದೆ, ಸಂಧಿ ಆಗದೇ ಇರುವುದಾದ್ರೆ ಅವನು ವಾಕ್ಯವೇಷ್ಟನದಲ್ಲಿ ವಿಸಂಧಿಗೆ ಅಂತ ಪಂಪ ಕವಿಯ ಒಂದು ಉದಾಹರಣೆಯನ್ನು ಕೊಡ್ತಾನೆ. ಕಕ್ಕೇನಾರ್ಥಿ ಕೋ ದರಿದ್ರಃ ಎನುತು ಮನಿತುಮಂ ಧರ್ಮಜಂ ಸೂರೆಗುಟ್ಟಂ ಅಂತ. ಕೋ ದರಿದ್ರಃ ಎಂಬಲ್ಲಿ ವಿಸರ್ಗ ಇದೆ, ಅಲ್ಲಿ ಎನುತು ಮನಿತುಮಂ ಅಂತ ಮುಂದೆ ಇದೆ, ಆದ್ರಿಂದ ಅಲ್ಲಿ ಸಂಧಿ ಆಗಲಿಲ್ಲ, ವಿಸಂಧಿಯನ್ನು ಕೊಟ್ಟಿದ್ದಾನೆ. ಹಾಗೆ ಸಂಧಿ ಆದ್ದಕ್ಕೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾನೆ. ನದೇವ ಚರಿತಂ ಚರೇತೆನಿಸಿದೈ ತ್ರಿಲೋಕೇಶ್ವರ. ನದೇವ ಚರಿತಂ ಚರೇತ್ ಅಂತ ಒಂದು ವಾಕ್ಯ. ಆ ವಾಕ್ಯವನ್ನು ಉದ್ಧರಿಸಿಕೊಂಡು ವಾಕ್ಯವೇಷ್ಟನ ಮಾಡಿ ಮುಂದೆ ಕನ್ನಡವನ್ನು ಸೇರಿಸಿ ಅದು ಕೇಳುವಾಗ ನದೇವ ಚರಿತ ನದೇವ ಚರಿತಂ ಚರೇತೆನಿಸಿದೈ, ಚರೇತ್ ಎನಿಸಿದೈ, ಚರೇತೆನಿಸಿದೈ, ಅಲ್ಲಿ ಒಟ್ಟಾಯ್ತದು. ಇಲ್ಲಿಯೂ ಹಾಗೆ ಪಾಪಾತೆಂದು ಚರೇತೆನಿಸಿದೈ, ಒಂದೇ ರೀತಿಯ ಪ್ರಯೋಗಗಳು. ಆದರೆ ಇಲ್ಲಿ ಒತ್ತಕ್ಷರವನ್ನು ಕೊಟ್ಟಿದ್ದಾನೆ, ನಾವು ಹಾಗೆ ಇಟ್ಟುಕೊಳ್ಳೋಣ. ಪಾಪಾತ್ತೆಂದು, ಅದನ್ನು ಪಾಪಾತೆಂದ ಪಾಪಾತೆಂದಾನ್ ಅಂತ ಹೇಳಿದ್ರು ಅಲ್ಲಿ ಛಂದಸ್ಸಿಗೇನು ಬಾಧೆ ಬರುವುದಿಲ್ಲ. ಆದ್ದರಿಂದ ಅದು ಪಾಠ ಅಪಪಾಠ ಆಗದು ಅಂತ ನನ್ನ ಅಭಿಪ್ರಾಯ. ಇರಲಿ, ಪಾಪಾತ್ತೆಂದಾನ್ ಮಾಣಿಸುರುಡೆ ದೇವ ನದೇವ ಚರಿತಂಚರೇ ತೆನಿಸಿದೈ ಎಂಬಲ್ಲಿ ಅದು ಒಟ್ಟಾಗಿದೆ, ಹಾಗೆ ಇಲ್ಲಿಯೂ ಒಟ್ಟಾಗಿದೆ. ಪಾಪಾತೆಂದಾನ್ ಮಾಣಿಸು. ಆ ಕಿಮ್ಮಿತ್ರಂ ಎನ್ನಿವರ್ತಯತಿ ಪಾಪಾತೆಂದು ಆನ್ ಮಾಣಿಸದೊಡೆ. ಆನು ಮಾಣಿಸು, ಮಾಣಿಸು ಅಂದ್ರೆ ನಿವಾರಿಸು, ನಿರಾಕರಿಸು ಇತ್ಯಾದಿ ಅರ್ಥ. ನಾನು ಮಾಣಿಸು, ಮಾಣಿಸು ಅಂದ್ರೆ ಆ ಕೆಲಸಕ್ಕೆ ತೊಡಗಿದವನನ್ನು ಅದರಿಂದ ಬಿಡಿಸು ಎಂಬ ಅರ್ಥ. ಆಂ ಮಾಣಿಸದೊಡೆ, ನಾನು ನಿನ್ನನ್ನು ನಿಯಂತ್ರಿಸದಿದ್ರೆ, ನಾನು ನಿನ್ನನ್ನು ಪಾಪ ಕಾರ್ಯ ಮಾಡದ ಹಾಗೆ ನಿನ್ನನ್ನು ದೂರ ಮಾಡದಿದ್ರೆ ಮಾಣಿಸದೊಡೆ. ಕೋಟಲೆಯಂ ಮಾಡವೆ ದೇವ ನಿನಗೆ ದುರಿತ ಶತಂಗಳ್. ನಿನಗೆ ಈ ಕಾರಣದಿಂದಾಗಿ ದುರಿತ ಶತಗಳು, ದುರಿತ ಅಂದ್ರೆ ಪಾಪ ಅಂತ ಅರ್ಥ, ಪಾಪ ಶತಗಳು, ಪಾಪ ಶತಗಳು, ಎಷ್ಟೋ ಶತ ಪಾಪಗಳು ಅಂದ್ರೆ ಒಂದು ಪಾಪದ ಹಿಂದೆ ಒಂದು ಪಾಪ ಎಂಬ ಹಾಗೆ ಇನ್ನೆಷ್ಟೋ ಪಾಪಗಳು, ದುರಿತ ಶತಂಗಳ್ ದೇವಾ ಒಡೆಯ ನಿನಗೆ ಕೋಟಲೆಯಂ ಮಾಡವೆ, ನಿನಗೆ ಅವು ತೊಂದರೆಯನ್ನು, ಕೋ ಕೋಟಲೆ ಅಂದ್ರೆ ತೊಂದರೆ ಎಂಬ ಅರ್ಥ. ಆಮೇಲೆ ಬಾಧಿ ಬಾಧಿಸುವುದು ಅಂತ ಅರ್ಥ. ಕೋಟಲೆಯನ್ನುಂಟು ಮಾಡುವುದು, ನಿನಗೆ ಬಾಧೆಯನ್ನು ಕೊಡಲಾರವೇ, ಕೊಡದೆ ಇರವೇ ಎಂಬುದಾಗಿ ಕೇಳ್ತಾನೆ. ಆ ಕೋಟಲೆಯಂ ಮಾಡವೇ ದೇವ, ಕೋಟಲೆಯಂ ಮಾಡುಗುಂ ಅಂತ ಹೇಳುವಂಥದ್ದೊಂದು. ಕೋಟಲೆಯಂ ಮಾಡವೇ, ಕೋಟಲೆಯನ್ನು ಮಾಡದಿರುತ್ತವೆಯೇ ಅಂದರೆ ಮಾಡಿಯೇ ಮಾಡುತ್ತವೆ ಎಂಬ ಅರ್ಥ. ಮಾಡವೇ ಎಂಬುದಾಗಿ ಪ್ರಶ್ನೆ ಮಾಡಿದರೆ ಮಾಡುಗುಂ ಎಂಬುದಕ್ಕೆ ಉತ್ತರ. ಆ ವಾಕ್ಯದ ಅರ್ಥ ಈ ರೀತಿ, ಮಾಡುಗುಂ, ಕೋಟಲೆಯಂ ಮಾಡುಗುಂ. ಹಾಗೆ ನಾನು ಅದನ್ನು ತಿಳಿಯದಿರುತ್ತೇನೆಯೇ ಎಂಬುದಾಗಿ ಪ್ರಶ್ನೆ ಕೇಳಿದರೆ ನಾನು ತಿಳಿದಿರುತ್ತೇನೆ. ಈ ಈ ಕೆಲಸವನ್ನು ನಾನು ಮಾಡುತ್ತೇನೆಯೇ ಅಂತ ಕೇಳಿದರೆ ನಾನು ಮಾಡುವುದಿಲ್ಲ ಎಂಬ ಅರ್ಥ. ಹಾಗೆ ಹೀಗೆ ನಿಷೇಧಾರ್ಥಕವನ್ನು ಬಳಸಿ ಒಂದು ಪ್ರಶ್ನಾರ್ಥಕ ವಾಕ್ಯವನ್ನು ಮಾಡಿದರೆ ಅದಕ್ಕೆ ಉತ್ತರ ಅದು ಇನ್ನಷ್ಟು ಅವಧಾರಣೆಯನ್ನು ಕೊಟ್ಟು ಹೇಳುವಂತಹ ಉತ್ತರ ಅಂತ ಅರ್ಥ. ನಾನು ನಾಳೆ ಬರುತ್ತೇನೆ, ಸಾಮಾನ್ಯವಾಗಿ ಒಬ್ಬ ಹೇಳಿ ಕೇಳ್ತಾನೆ, ನಾಳೆ ನೀನು ಇಂಥದ್ದಕ್ಕೆ ಬಾ, ಆಗ ಆಯಿತು ನಾನು ನಾಳೆ ಬರ್ತೇನೆ ಅಂತ ಒಪ್ತಾನೆ. ಇದು ಸರಳವಾದಂಥ ವಾಕ್ಯ, ನಾಳೆ ನಾನು ಬರುವೆನು, ನಾಳೆ ನಾನು ಬರ್ತೇನೆ ಅಂತ ಹೇಳುದು ಅಷ್ಟೇ. ನಾಳೆ ನಾನು ಬರದಿರುವೆನೇ, ನಾಳೆ ನಾನು ಬಾರದಿರುತ್ತೇನೆಯೇ ಅಂತ ಕೇಳಿದರೆ ಖಂಡಿತವಾಗಿ ಬರ್ತೇನೆ ಅಂತ ಇನ್ನಷ್ಟು ಒತ್ತು ಹಾಕಿ ಹೇಳುವಂತಹದ್ದು. ಆದ್ದರಿಂದ ನಿಷೇಧಾರ್ಥಕವಾಗಿ ಪ್ರಶ್ನಾರ್ಥ ವಾಕ್ಯವನ್ನು ನಾವು ಮಾಡಿದರೆ ಅದಕ್ಕೆ ಬಲವಾದ ಉತ್ತರ, ಆ ನಿಷೇಧಾರ್ಥಕವನ್ನು ಅಲ್ಲಗಳೆದು ಆತ ಬಂದೇ ಬರ್ತಾನೆ ಎಂಬಂತಹದ್ದನ್ನು ಸ್ಥಿರೀಕರಿಸುವಂತಹ ಉತ್ತರ. ನಾಳೆ ನಾನು ಬಂದೇ ಬರ್ತೇನೆ, ನಾಳೆ ನಾನು ಬಾರದಿರುತ್ತೇನೆಯೇ ಅಂತ ಕೇಳಿದರೆ ನಾಳೆ ನಾನು ಬಂದೇ ಬರುತ್ತೇನೆ ಎಂಬ ಅರ್ಥ. ಬಾರದೆ ಎಂಬಂತಹದ್ದೊಂದು ನಿಷೇಧ, ಇರುತ್ತೇನೆಯೇ ಎಂಬುದು ಇನ್ನೊಂದು, ಬಾರದೆ ಇರುತ್ತೇನೆಯೇ ಎಂಬುದು. ಹಾಗೆ ಅದೇ ರೀತಿಯ ಪ್ರಯೋಗವನ್ನು ಇಲ್ಲಿ ಮಾಡಿದ್ದಾನೆ. ಆ ಆನ್ ಮಾಣಿಸದೊಡೆ ಕೋಟಲೆಯಂ ಮಾಡವೇ, ಕೋಟಲೆಯನ್ನು ಮಾಡದೆ ಇರುತ್ತ ಇರುತ್ತವೆಯೇ ಯಾರು? ದುರಿತ ಶತಂಗಳ್, ಸಾವಿರಾರು ಪಾಪಗಳು, ದುರಿತ ಶತಗಳು, ಪಾಪ ಶತಕಗಳು, ಶತ ಶತಂಗಳ್, ಒಂದೇ ಶತ ಅಲ್ಲ, ಶತ ಅಂದ್ರೆ ನೂರು, ಶತಂಗಳ್ ಎಷ್ಟೋ ಶತಗಳು. ಅಂದರೆ ಒಂದು ಪಾಪ ಇನ್ನೊಂದು ಪಾಪಕ್ಕೆ ಕಾರಣವಾಗ್ತದೆ. ಆ ಪಾಪಗಳ ಸಾಲು ಅವು ನೂರಾರು, ಆದ್ದರಿಂದ ದುರಿತ ಶತಂಗಳು ಅಂತ ಹೇಳ್ತಾನೆ. ಆದ್ದರಿಂದ ನಿನ್ನನ್ನು ನಿವಾರಿಸುವುದು, ಪಾಪದಿಂದ ನಿರ ನಿವಾರಿಸುವುದು ನನ್ನ ಕರ್ತವ್ಯ, ಅದಕ್ಕಾಗಿ ನೀನು ತಡೆಯಬೇಕು ಎಂಬುದಾಗಿ ಆತ ಹೇಳ್ತಾನೆ. ನೀನು ಈ ಕುಕೃತ್ಯವನ್ನು, ಪಾಪಕೃತ್ಯವನ್ನು ಮಾಡಿ ಅನೇಕ ದುರಿತಗಳನ್ನು ಹೊಂದಬೇಡ, ಅವುಗಳು ನಿನ್ನನ್ನು ಕೋಟಲೆಗೆ ಒಳಪಡಿಸುವುದು, ಬಾಧೆ ಪಡಿಸುವುದು ಬೇಡ ಎಂಬುದಾಗಿ ಈ ಕಲ್ಯಾಣ ಮಿತ್ರ ಎಂಬ ಪರದ ಆತನನ್ನು ತಡೆಯುತ್ತಾನೆ. ಕೆಮ್ಮನೆ ಬಾಳಂ ಕೇಳ್ತೈ ಕೆಮ್ಮಿತ್ರಂ ಎನ್ನಿವರ್ತಯತಿ ಪಾಪಾತ್ ಎಂದು ಆನ್ ಮಾಣಿಸದೊಡೆ ಕೋಟಲೆಯಂ ಮಾಡವೆ ದೇವ ನಿನಗೆ ದುರಿತ ಶತಂಗಳ್. ಕೋಟಲೆಯಂ ಮಾಡಿಯೇ ಮಾಡ್ತವೆ ದೇವ ನಿನಗೆ ದುರಿತ ಶತಂಗಳ್ ಅಂತ ಅರ್ಥ. ನಿನಗೆ ಕೋಟಲೆ ಉಂಟಾಗಿಯೇ ಉಂಟಾಗ್ತದೆ ಇವುಗಳ ಬಾಧೆ, ಪಾಪ ಶತಗಳ ಬಾಧೆ ಉಂಟಾಗಿಯೇ ಉಂಟಾಗ್ತದೆ ಎಂಬ ಅರ್ಥವನ್ನು ಆತ ಹೇಳಿ ಆತನನ್ನು ಪಾಪದಿಂದ, ಮುನಿಯನ್ನು ಕಡಿಯುವಂತಹ ಪಾಪದಿಂದ, ಮುನಿಯನ್ನು ಸೀಳುವಂತಹ ಆ ಪಾಪದಿಂದ ರಾಜನನ್ನು ಆತ ನಿವಾರಿಸ್ತಾನೆ. ನಮಸ್ಕಾರ.